ಮಾಧ್ಯಮ ಮಿತ್ರರಿಗೆ ವಂದನೆಗಳು. ಇಲ್ಲಿ ಏನು ಈ ಗೋಪುರದ ಹಾಗೂ ದೇವಾಲಯದ ಕೆಲಸಗಳು ನಡೀತಾ ಇದೆ. ಇಲ್ಲಿ ಎಲ್ಲ ಇಲ್ಲಿ ಸ್ಥಳೀಯರು ಯಾರು ಚಿಕ್ಕವರಾಗ್ಲಿ ಸಣ್ಣವರಾಗ್ಲಿ ಇಲ್ಲ, ಎಲ್ಲ ಎಲ್ಲ ಒಳ್ಳೆ ಜನಾಂಗದವರೇ ಇದ್ದಾರೆ, ಒಳ್ಳೆ ಮನಸ್ಸುಳ್ಳವರೇ ಇದ್ದಾರೆ. ಎಲ್ಲರೂ ತನು ಮನ ಧನದಿಂದ ದೇವಾಲಯಕ್ಕೆ ತಮ್ಮಲ್ಲಿ ಏನೇನು ಕಾಣಿಕೆಗಳಾಗುತ್ತೆ ಎಲ್ಲರೂ ಅರ್ಪಿಸಬೇಕು. ಹಾಗೂ ಈ ದೇಗುಲ ತುಂಬಾ ಚೆನ್ನಾಗಿ ತುಂಬಾ ಅಂದವಾಗಿ ಬರ್ಬೇಕಂತ ನಾನು ತಮ್ಮಲ್ಲೆಲ್ಲ ಹಾಗೂ ಸ್ಥಳೀಯರಲ್ಲಿ ಮಾಧ್ಯಮ ಮಿತ್ರರ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ತಂದು ಕೆಲಸ ಪ್ರಾರಂಭ ಮಾಡಿದ್ದೀವಿ. ಅದಕ್ಕೆ ಸಾರ್ವಜನಿಕರ ಹಿತಶಕ್ತಿಯಿಂದ ನಮಗೆಲ್ಲ ತನು ಮನ ಧನ ಇದು ಮಾಡ್ಬೇಕಂತೇಳಿ ನಾನು ಎಲ್ಲರಿಗೂ ಪ್ರಾರ್ಥಿಸಿ ಅವರಲ್ಲಿ ಮನವಿ ಮಾಡಿ.
ಪುರಾತನದ್ದು ದೇವಸ್ಥಾನ, ಈ ಹಳಬ್ರು ಕಟ್ಟಿರೋದು, ನಮ್ಮ ತಾತ ಇವ್ರು ಹಿರಿಯರು ಕಟ್ಟಿರೋದು ಇದು. ಇದು ಹಂಗೆ ಸಣ್ಣ ಗುಡಿ ಆಗಿತ್ತು, ಹೋಗಿ ಬರೋರ್ಗು ಸ್ವಲ್ಪ ಇದಾಗಿತ್ತು. ಆದರೆ ದೇವಸ್ಥಾನ ಕಟ್ಟಬೇಕು ಅಂತ ನಾವು ಮುಂದೆ ಬಂದಿದ್ದೀವಿ. ದೇವಸ್ಥಾನ ಕಟ್ಟಬೇಕಂತ ಕಟ್ಟೋಣಂತ ಪ್ರಯತ್ನನೂ ಕೂಡ ಜನಗಳು ಸಹಕಾರ ಎಲ್ಲ ಕೊಟ್ಟಿದ್ದಾರೆ ಬಡಾವಣೆಯವರು. ಅದಕ್ಕೆ ಬದ್ಧವಾಗಿ ನಾವು ದೇವಸ್ಥಾನನ ಇಂಪ್ರೂವ್ ಮಾಡ್ಬೇಕಂತಿದ್ದೀವಿ ಸರ್.
ಮಾಧ್ಯಮದ ಸಹೃದಯ ಸಹೋದರ ಸಹೋದರಿಯರಿಗೆ ಅತ್ಯಂತ ಪ್ರೀತಿಯ ನಮಸ್ಕಾರಗಳು. ಡಾಕ್ಟರ್ ಈಶ್ವರ ರಾಯುಡು ಮಾಡುವ ನಮಸ್ಕಾರಗಳು. ಜಗಜೀವನ್ ರಾಮನಗರ ದಕ್ಷಿಣ ವಿಭಾಗದಲ್ಲಿ ಶ್ರೀಮಾತಾ ಮುತ್ಯಾಲಮ್ಮ ದೇವಿ ದೇವಸ್ಥಾನವನ್ನ ಈ ಬಡಾವಣೆಯ ಎಲ್ಲ ಬುದ್ಧಿಜೀವಿಗಳು, ಗ್ರಾಮದ ಹಿರಿಯರು ಮತ್ತು ಕಿರಿಯರು, ಸಂಘ ಸಂಸ್ಥೆಯವರು ಎಲ್ಲ ಸೇರಿ ಜೀರ್ಣೋದ್ಧಾರಣ ಮಾಡ್ಬೇಕಂತೇಳಿ ಪಣ ತೊಟ್ಟು ತೀರ್ಮಾನ ಮಾಡಿದ್ದಾರೆ. ಇದೊಂದು ಐತಿಹಾಸಿಕ ದೇವಸ್ಥಾನ ಮತ್ತು ಪುರಾಣ ಪ್ರಸಿದ್ಧಿ ದೇವಸ್ಥಾನ ಮುತ್ಯಾಲಮ್ಮ ದೇವಸ್ಥಾನ. ಈ ದೇವಸ್ಥಾನ ನನಗೆ ತಿಳಿದ ಹಾಗೆ ಸುಮಾರು 10 ದಶಕಗಳಾಗ್ತದೆ. ಹತ್ರತ್ರ ಸುಮಾರು 100 ವರ್ಷಗಳಿರ್ತಕ್ಕಂಥ ಇತಿಹಾಸ. ನಾವೆಲ್ಲ ಚಿಕ್ಕ ಹುಡುಗರು ಈ ಬಡಾವಣೆ ಸ್ಥಾಪನೆ ಆದಾಗ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ದೇವಸ್ಥಾನ ಚಿಕ್ಕದಾಗಿ ಚೊಕ್ಕಟವಾಗಿತ್ತು. ಈಗ ಗ್ರಾಮ ದೇವತೆ ಏನು ಅನ್ನಮ್ಮ ತಾಯಿ, ದೊಡ್ಡಮ್ಮ ತಾಯಿ ಯಾವ ರೀತಿ ಇದ್ದಾರೆ, ಇಲ್ಲಿ ಸುಮಾರು 11 ದೇವಸ್ಥಾನ ಇದೆ. ಎಲ್ಲ ಹೆಣ್ಣು ದೇವಸ್ಥಾನಗಳಾಗಿರೋದ್ರಿಂದ ಗ್ರಾಮಕ್ಕೆ ಸುಖ ಶಾಂತಿ ಲಭಿಸ್ಲಿ ಅಂತೇಳಿ ಈ ದಿನ ಎಲ್ಲ ಈ ದೇವಸ್ಥಾನದ ಪದಾಧಿಕಾರಿಗಳೆಲ್ಲ ಸೇರಿ ಒಂದು ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಕೆಲಸಕ್ಕೆ ತನು ಮನ ಧನವನ್ನ ಅರ್ಪಿಸಬೇಕಂತೆಲ್ಲ ದೇವಸ್ಥಾನದ ಪದಾಧಿಕಾರಿಗಳು ಎಲ್ಲರನ್ನೂ ಕೇಳ್ತಾ ಇದ್ದಾರೆ. ಸೊ ಚಂದ ರಹಿತ, ವರ್ಗರಹಿತ, ಪ್ರೇಮ ಭರಿತ, ಸುಧಾಮ ಶ್ಯಾಮ ಗೆಳೆತನ ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ ಎಲ್ಲ ಚಂದ ಕೊಡದೆ ಒಂದ್ ರೀತಿ ಒಳ್ಳೆ ಕೆಲಸ. ಪ್ರತಿಯೊಬ್ಬರು ದಾನಿಗಳು ಮುಂದೆ ಬಂದು ದೇವಸ್ಥಾನಕ್ಕೆ ಕಟ್ಟಡ ಸಾಮಗ್ರಿಗಳಾಗಿರ್ಬೋದು, ಅಥವಾ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಈ ಪ್ರತಿಯೊಂದು ಇದನ್ನ ಮೆಟೀರಿಯಲ್ಸ್ ನ ಕೊಡೋದಿಕ್ಕೆ ಅವರು ವಿಜ್ಞಪ್ತಿ ಮಾಡ್ತಾ ಇದ್ದಾರೆ. ಈ ದಿವಸ ತಮ್ಮೆಲ್ಲರಿಗೂ ಕೂಡ ವಿಶ್ವ ಸ್ನೇಹಿತರ ದಿನಾಚರಣೆ ಅಂಗವಾಗಿ ತಮ್ಮೆಲ್ಲರಿಗೂ ಅತ್ಯಂತ ಪ್ರೀತಿಯ ನಮಸ್ಕಾರಗಳು ತಿಳಿಸುತ್ತಾ, ಈ ದೇವಸ್ಥಾನಕ್ಕೆ ಹೆಚ್ಚಿನ ರೀತಿಯಲ್ಲಿ ದಾನಿಗಳು ದಾನ ಮಾಡಿ ದೇವಸ್ಥಾನ ಅಭಿವೃದ್ಧಿಗೆ ಶ್ರಮಿಸ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದಾರೆ. ಈ ದೇವಸ್ಥಾನದಲ್ಲಿ ಪದಾಧಿಕಾರಿಗಳೆಲ್ಲ ಬಹಳ ಉತ್ಸುಕರಾಗಿದ್ದಾರೆ, ಉತ್ತಮ ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಸಹಕಾರ ಮತ್ತೆ ಗ್ರಾಮದ ಹಿರಿಯರು, ಕಿರಿಯರು ಮತ್ತು ಎಲ್ಲ ಪ್ರಜ್ಞಾವಂತ ಬುದ್ಧಿಜೀವಿಗಳು ನಮ್ಮ ಕೆಲಸ ಅಂತ ತಿಳ್ಕೊಂಡು ಕೆಲಸ ಮಾಡಿದ್ದೆ ಆದಲ್ಲಿ ಇವತ್ತು ಇಲ್ಲಿ ಒಂದೊಳ್ಳೆ ಗುಡಿ ಗೋಪುರ ಬರೋದಿಕ್ಕೆ ನಾಂದಿ ಆಗ್ತದೆ. ನಮ್ಮೆಲ್ಲರ ಸಹಕಾರ ಯಾವಾಗ್ಲೂ ಇರ್ತದೆ ಅಂತ ಹೇಳ್ತಾ, ಮತ್ತೆ ಈ ದೇವಸ್ಥಾನದ ಪದಾಧಿಕಾರಿಗಳು ಕೂಡ ಈ ಗ್ರಾಮದ ಪ್ರತಿಯೊಂದು ಮನೆಯಿಂದ ಚಂದ ತೆಗೆದುಕೊಂಡು ಅಲ್ಪ ಕಾಣಿಕೆನ ಬಹುದೊಡ್ಡ ಕಾಣಿಕೆ ಮಾಡಿ ಈ ದೇವಸ್ಥಾನವನ್ನ ಕಟ್ಟಬೇಕಂತ ನನ್ನ ಅತ್ಯಂತ ಪ್ರೀತಿಯಿಂದ ನಿಮ್ಮೆಲ್ಲರ ಪರವಾಗಿ, ಮಾಧ್ಯಮದ ಪರವಾಗಿ ಶಿರಸ ವಹಿಸಿ ನಾನು ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೇನೆ. ದೇವಸ್ಥಾನಕ್ಕೆ ಕಟ್ಟಡ ಸಾಮಗ್ರಿಗಳು ಕೊಡ್ಲಿ ಅಥವಾ ದೇವಸ್ಥಾನಕ್ಕೆ ಬೇಕಾಗಿರ್ತಕ್ಕಂಥ ಅವರೇ ಮುಂದೆ ನಿಂತು ಕೊಟ್ರೆ ಸದುಪಯೋಗ ಆಗ್ತದಂತ ನನ್ನ ಅನಿಸಿಕೆ, ನನ್ನ ಭಾವನೆ. ನಿಮ್ಮೆಲ್ಲರ ಪರವಾಗಿ, ಎಲ್ಲ ನನ್ನ ಎಲೆಕ್ಟ್ರಾನಿಕ್ ಮಾಧ್ಯಮ ಮಿತ್ರರ ಸಹೋದರ ಸಹೋದರಿಯರ ಪರವಾಗಿ ಕೂಡ ನಾನು ವಿಜ್ಞಪ್ತಿ ಮಾಡ್ಕೊಳ್ತೇನೆ. ನೀವೆಲ್ಲ ಈ ಒಂದು ಜಗಜೀವನ್ ರಾಮನಗರ ದಕ್ಷಿಣಕ್ಕೆ ಬಂದು ಏನು ತಾವೆಲ್ಲ ಈ ಗ್ರಾಮದ ದೇವತೆಗಳನ್ನ ನೀವು ಎಲ್ಲ ಕಡೆ ಬಿತ್ತರಿಸ್ತಾ ಇದ್ದಾರೆ. ನಿಜವಾಗ್ಲೂ ನಾನು ನಿಮಗೆ ಶಿರಸ ವಹಿಸಿ ನಮಸ್ಕಾರ ಮಾಡ್ತೇನೆ. ಮತ್ತೆ ಇಲ್ಲಿನ ಪದಾಧಿಕಾರಿಗಳು ತುಂಬಾ ಶಾಂತಿ ಪ್ರಿಯರಿದ್ದಾರೆ, ಒಳ್ಳೆ ಕೆಲಸ ಮಾಡ್ಬೇಕಂತ ಮುಂದೆ ಹೆಜ್ಜೆ ಇಟ್ಟಿರೋದ್ರಿಂದ ನಾವು ನೀವೆಲ್ಲ ಸೇರಿ ಕಂಕಣ ಕಟ್ಕೊಂಡು ಈ ದೇವಸ್ಥಾನ ಕಟ್ಟೋದಕ್ಕೆ ನಾವೆಲ್ಲ ಸೇರಿ ಸಹಕಾರ ಮಾಡೋಣ ಅಂತೇಳಿ ನಿಮ್ಮಲ್ಲಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ.
ನಮ್ಮ ಗುರುಗಳಾದ ಡಾಕ್ಟರ್ ಈಶ್ವರ ರಾಯಡವರವರು ಈ ಎಲ್ಲ ಈ ನಮ್ಮ ಪೂಜಾರಿಗಳ ಸನ್ನಿಧಿಯಲ್ಲಿ ಹಾಗೂ ನಮ್ಮ ಮಾಧ್ಯಮ ಮಿತ್ರರ ಹಾಜರಿಯಲ್ಲಿ ಹಾಗೂ ನಮ್ಮ ದೇವರಾಜ ಅರಸನಗರ ಅಣ್ಣಮ್ಮ ದೇವಸ್ಥಾನದ ಪುರೋಹಿತರು, ದೊಡ್ಡಮ್ಮ ದೇವಸ್ಥಾನ ಪುರೋಹಿತರು ಹಾಗೂ ಎಲ್ಲ ನನ್ನ ಗೆಳೆಯರು, ನನ್ನ ಸಂಘದವರು ಹಾಗೂ ನಮ್ಮ ಭುವನೇಶ್ವರಿ ದೇವಸ್ಥಾನದ ಪದಾಧಿಕಾರಿಗಳು ಹಾಗೂ ನಮ್ಮ ಈಶ್ವರ ಹೆಸರಾಡು ಅಣ್ಣನ ಬಲಗೆ ಬಂದ ನಮ್ಮ ಸುಬ್ಬರಾಯುಡುರವರು ಹಾಗೂ ನಮ್ಮ ಮಾಧ್ಯಮ ಮಿತ್ರರಾದ ಮುಖ್ಯವಾಗಿ ನಮ್ಮ ಚಂದ್ರು ಹಾಗೂ ಮುಬಾರಕ್ರವರು, ಈ ನಮ್ಮ ರಾಯುಡು ಅಣ್ಣನವರ ಎರಡು ಕೈಗಳಿದೆ, ರೈಟ್ ಟು ಲೆಫ್ಟು. ಎಲ್ಲರಿಗೂ ನನಗೆ ತುಂಬ ಸಂತೋಷ ಆಗ್ತದೆ ಸರ್. ಈ ದೇವರ ಸನ್ನಿಧಿಯಲ್ಲಿ ಆಗ್ತಾಯಿದೆ. ನಾನು ಎಲ್ಲರಿಗೂ ಆಭಾರಿಯಾಗಿರ್ತೇನೆ, ಎಲ್ಲರಿಗೂ ಚಿರಋಣಿಯಾಗಿರ್ತೇನೆ.
ಸರ್, ಈ ಕಡೆ ಸೈಡಿಂದ ಹಾಕಿ ಸರ್.
ಸೈಡ್ ಸೈಡ್ ಹಾಗೆ ನಿಲ್ಕೊಳ್ಳಿ, ಅಲ್ಲಿ ನಿಲ್ಕೊಳ್ಳಿ ಒಂದು ನಿಮಿಷ.
ಸ್ವಲ್ಪ ಬೀಚ್ ಹಾಕ್ತಾರೆ ನೋಡಿ, ಇದು ದೊಡ್ಡದಾಗಿ ಬರುತ್ತೆ. Thank you.
ಇನ್ನೊಂದು ಸ್ವಲ್ಪ ಈ ಕಡೆ ನೋಡಿ ಹಾಗೆ.
ಸರ್, ಈ ದಿನ ವಿಶೇಷ ಏನಪ್ಪಾ ಅಂತಂದ್ರೆ ವಿಶ್ವ ಸ್ನೇಹಿತರ ದಿನಾಚರಣೆ. ಈ ದಿನಾಚರಣೆ ಅಂಗವಾಗಿ ಸರ್ವಧರ್ಮಗಳ ಸಮನ್ವಯದ ಮೇರೆಗೆ ಭವ್ಯ ಭಾರತ ನಿರ್ಮಾಣವಾಗಲಿ ಅಂತೇಳಿ ಇವತ್ತೇನು ನಾವು ಫ್ರೆಂಡ್ಶಿಪ್ ಡೇ ಇದೆ ಅಲ್ವಾ, ಈ ಫ್ರೆಂಡ್ಶಿಪ್ ಡೇನ ನಾವು ಸುಧಾಮ ಶ್ಯಾಮ ಗೆಳೆತನದ ಆಶಯವನ್ನು ಹೊತ್ಕೊಂಡು ಮಾಡ್ತಾ ಇದ್ದೇವೆ.
ಜೈ ಅಂಗಾಲ ಪರಮೇಶ್ವರಿ. ಬಂದಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳು. ದೇವಸ್ಥಾನ ಅಂಗಾಲ ಪರಮೇಶ್ವರಿ ದೇವಸ್ಥಾನ ಕಾಮಗಾರಿ ನಡೀತಾ ಇದೆ. ತಮ್ಮ ತಮ್ಮ ಕೈಯಲ್ಲಿ ಆಗಷ್ಟು ಜೋರಾಗಿ ಮಾತಾಡಿ.
ಮಾಡಿ ಮಾಡಿ.
ತಮ್ಮ ಕೈಯಲ್ಲಿ ಆದಷ್ಟು ಇಟ್ಟಿಗೆ, ಸಿಮೆಂಟ್, ಮರಳು, ಕಂಬಿ ಎಲ್ಲ ಏನಾದ್ರು ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ.
ಇತಿಹಾಸ ಮಾತಾಡಿ, ಸ್ನೇಹಿತರು ಮಾತಾಡ್ತಾರೆ, ಅವ್ರ ಪ್ರಶ್ನೆ ಕೇಳಿ.
ದೇವಸ್ಥಾನ ಎಷ್ಟು ವರ್ಷದಿಂದ ಇದೆ? ಹೇಗೆ
ಸುಮಾರು 25-26 ವರ್ಷದಿಂದ ಇದೆ.
ಈಗ ನೀವೆಲ್ಲರೂ ನಾಗರಿಕರು ಸೇರಿ ದೇವಸ್ಥಾನ
ನಮ್ಮ ಮಾವ ಅವರು, ಇಲ್ಲಿರೋರೆಲ್ಲ ಹೆಣ್ಮಕ್ಳು, ಇಲ್ಲಿರೋ ಏರಿಯಾನಲ್ಲಿ ಪೂರ್ತಿ ಈ ಏರಿಯಾ ಆ ಏರಿಯಾ ಎಲ್ಲ 4 ಏರಿಯಾದವರು ಸೇರಿ ಮಾಡಿರೋದು ಅಂಗಾಲ ಪರಮೇಶ್ವರಿ ದೇವಸ್ಥಾನ. ಇಲ್ಲಿ ತುಂಬಾ ವಿಶೇಷವಾದ ದೇವರು, ಬರೋರ್ಗೆಲ್ಲ ಒಳ್ಳೇದಾಗುತ್ತೆ. ನಾವ್ ಹೇಳೋದಿಲ್ಲ, ಎಲ್ಲರೂ ಹೇಳುವಂತ ಮಾತು.
ಮದುವೆಯವರು ಖರ್ಚು ವೆಚ್ಚ ಎಷ್ಟಾಗ್ತಾ ಇದೆ ದೇವಸ್ಥಾನಕ್ಕೆ ಅಂದಾಜು ಅಂದ್ರೆ? ಯಾಕಂದ್ರೆ
ಖರ್ಚು ವೆಚ್ಚ ಅಂದ್ರೆ ಸುಮಾರು ಒಂದು 2 ಕೋಟಿ ಚಿಲ್ಲರೆ ಆಗ್ಬೋದು ಅಂತ. ಕಲ್ಲಿನ ಕೆಲಸ 48 ಲಕ್ಷ ರೂಪಾಯಿ. ಆಮೇಲೆ ಸುತ್ತಮುತ್ತ ಕೆಲಸ ವಾಸ್ಕಲ್ ಬರೀ ಬಾಗಿಲು 24 ಲಕ್ಷ ರೂಪಾಯಿ ಆಗುತ್ತೆ. ಗರ್ಭಗುಡಿ ಬಾಗಿಲು 24 ಲಕ್ಷ ರೂಪಾಯಿ ಆಗುತ್ತೆ. ಆಮೇಲೆ ತಿರ್ಗಾ ಗೋಪುರದಲ್ಲಿ ಕಲಶ 4 ಚಿಲ್ಲರೆ, 4,20,000 ರೂಪಾಯಿ ಆಗುತ್ತೆ.
ಇವಾಗ ಬಂದಿರೋ ಖರ್ಚು ಹೇಳು.
ಇವಾಗ ಪಾಯಕ್ಕೆ ಸುಮಾರು ಒಂದು 50-60 ಲಕ್ಷ ರೂಪಾಯಿ ಆಗಿದೆ.
ಪಾಯ, ಕಂಬಿ.
ಇದ್ರ ಮೇಲೆ ಯಾರ ಕೈಲಿ ಏನಾದ್ರು ಸಹಾಯ ಮಾಡೋಂಥವ್ರು ಇದ್ರೆ ಮಾಡ್ಬೋದು.
ಅಲ್ಲ, ಯಾವ ರೀತಿ ಕೇಳ್ಕೊಂಡಿದ್ದ? ಸಿಮೆಂಟು, ಕಂಬಿ ಎಲ್ಲ ತರ ಇರ್ತದೆ.
ಸಿಮೆಂಟು, ಕಂಬಿ, ಇಟ್ಟಿಗೆ, ಮರಳು, ಜಲ್ಲಿ ಅಥವಾ ಏನಾದ್ರು ಹಣಕಾಸು ಅವ್ರವ್ರ ಕೈಲಿ ಏನೇನ ಸಾಧ್ಯ ಆಗುತ್ತೋ ಒಂದ್ ಎರಡೆರಡು ಇಟ್ಟಿಗೆ ಆದ್ರೂ ಪರವಾಗಿಲ್ಲ.
ಯಾವ ರೀತಿ ನೀವು ಕೇಳಿ ನಮ್ಮ ಮಾಧ್ಯಮದ ಮುಖಾಂತರ ಹೇಳಿ. ಅದೇ ರೀತಿ ಸರ್ವಧರ್ಮಗಳ ಸೇವಕರಾದ ಈಶ್ವರ ಎಸ್ ರಾಯ್ಡೂರ್ ಅವರು ಪರಿಸರ ಪ್ರೇಮಿ. ಈ ಬಡಾವಣೆಯಲ್ಲಿ ಅವರದೇ ಆದಂತ ಒಂದು ವಿಶೇಷವಾದ ಒಂದು ದೈವಕ್ಕೆ, ದೇವಸ್ಥಾನಗಳಿಗೆ ತನು ಮನ ಧನ ಅರ್ಪಿಸ್ತಾ ಇರ್ತಾರೆ. ತಮಗೆ ಹತ್ತಿರವಾದವ್ರು ಏನ್ ಹೇಳಕ್ಕೆ ಇಷ್ಟಪಡ್ತಾರೆ ಈ ದಿನ?
ಅವ್ರ ಬಗ್ಗೆ ಎಷ್ಟು ಹೇಳೋಕ್ಕೂ ನಮ್ಗೆ ಕಮ್ಮಿನೇ. ಯಾವಾಗಿಂದನೂ ನಮ್ಮ ಅಣ್ಣವ್ರು ನಮ್ ಜೊತೆಲೇ ಇದ್ದಾರೆ.
ನಮ್ಗೆ
ಈ ಹೋದ ವರ್ಷನೂ ಬರ್ತಿ ಈ ತರ ರಾಖಿ ಟೈಮಲ್ಲೇ ಬಂದು ಮದುವೆ ನಾನಿದ್ದೀನಿ, ಎಲ್ಲ ರೆಡಿ ಮಾಡು ಮದುವೆ, ನಮ್ಮ ಸ್ನೇಹಿತರೆಲ್ಲ ಇದ್ದಾರೆ, ನಾನು ನಿಮ್ ಬೆನ್ಕಾವಲಾಗಿರ್ತೀನಿ, ಧೈರ್ಯ ತಗೊಳ್ರಿ ಅಂತ ಅವ್ರ ಕೈ ಮಾಡಿದ್ಮೇಲೆನೆ ಇವಾಗ ಸ್ಟಾರ್ಟ್ ಮಾಡಿ. ಇದನ್ನ ಸ್ಟಾರ್ಟ್ ಮಾಡಿ 6 ತಿಂಗಳಾಯ್ತು. ನಾವ್ ಯಾವಾಗ್ಲೂ ನಮ್ಮ ಅಣ್ಣ ಫೋನ್ ಕಾಂಟ್ಯಾಕ್ಟ್ ಅಲ್ಲಿ.
ಆಗಿತ್ತು. ಯಾರೋ ಹೇಳಿದ್ರು ಇಂಥ ಜಾಗದಲ್ಲಿ ದೇವಸ್ಥಾನ ಐತೆ ಹೋಗು ಅಂತ. ಇಲ್ಲಿ ಬಂದ್ಮೇಲೆ ನಮ್ ಕಷ್ಟ ಎಲ್ಲ ಪರಿಹಾರ ಆಗೈತೆ. ನನ್ ಜೀವ ಇರೋ ಗಂಟ ಅಮ್ಮನ್ ಸೇವೆ ಮಾಡ್ಕೊಂಡು ಹೋಯ್ತೀವಿ. ನಮ್ಮನೆ ಬಂಧು ಬಳಗ ಎಲ್ಲ ಚೆನ್ನಾಗಿ ಅಮ್ಮ ಕಾಪಾಡ್ತಾವಳೆ. ನಾವ್ ಅಮ್ಮ ಮನೆ ದೇವ್ರಿಗಿನ್ನ ಹೆಚ್ಚಾಗಿ ಅಮ್ಮನ ನಂಬ್ಕೊಂಡು ಜೀವನ ಮಾಡ್ತಾ ಇದೀವಿ. ಅವಮ್ಮ ನಮ್ದವ್ರು ಯಾವತ್ತೂ ಅಮ್ಮ ನಮ್ಮನ್ನ ಕೈ ಬಿಡಲ್ಲ. ಇಡೀ ಅರ್ಧ ಜನನೇ ಇಲ್ಲಿಗೆ ಬರ್ತಾರೆ. ಆದ್ರೆ ಮುಂದೆ ಕಟ್ಟಡ ಕಟ್ತಾ ಇದೀವಿ. ಸಹಾಯ ನಿಮ್ ಕೈಯಲ್ಲಿ ಆದಷ್ಟು ಸಹಾಯ ಮಾಡಿ, ನಿಮ್ ಕೈಯಲ್ಲಿ ಏನಾಯ್ತೈತೋ ಅದು ಬಂದು ಸಹಾಯ ಮಾಡಿ ಆ ಅಮ್ಮನ್ಗೆ ಪ್ರೀತಿ ಪಾತ್ರರಾಗಿ.
ನಮ್ಗೆ ಹುಷಾರಿರ್ಲಿಲ್ಲ 6 ತಿಂಗಳಿಂದ. ಇಲ್ಲ ಅಮ್ಮನ ಸನ್ನಿಧಾನ ಬಂದ್ಮೇಲೆ ಅಮ್ಮನ್ ಕೇಳಿದ್ಮೇಲೆ ನಮ್ಗೆ ವಾಸಿ ಆಗಿದೆ. 6 ವರ್ಷದಿಂದ ನನ್ನ ಅಮ್ಮನ ಸೇವೆ ಮಾಡ್ತಾ ಇದ್ದೀನಿ. ತುಂಬಾ ಅದ್ಭುತ ಆಗುತ್ತೆ. ಏನೇ ನೆನ್ಸಿದ್ರೇನು ಒಳ್ಳೇದಾಗುತ್ತೆ. ನಾನು ಇರೋದು ಅಮ್ಮನಿಗೋಸ್ಕರ. ಅಮ್ಮ ನಮಗ್ ಭಿಕ್ಷೆ ಕೊಟ್ಟಿರೋರೆ. ಅಮ್ಮನಿಂದ ನಾನು ಜೀವಿಸ್ತಾ ಇರೋದ್ರಿಂದ ಅಮ್ಮನ ಸನ್ನಿಧಾನದಿಂದಲೇ, ಅಮ್ಮನ ದಯ. ಅವಳು ನಮ್ಗೆ 3 ತಿಂಗಳಿಂದ ತಲೆ ಚಕ್ಕರಿತ್ತು, ತುಂಬಾ ಹುಷಾರಿರ್ಲಿಲ್ಲ.
ಏನಾಗಿತ್ತಮ್ಮ ನಿಮ್ಗೆ?
ಅಮ್ಮನ್ ಬಂದು ಕೇಳಿದ್ಮೇಲೆ ನಮ್ಗೆ ಎಲ್ಲ ಒಳ್ಳೇದಾಗಿದೆ. ಇವಾಗ್ಲೂ ಅಷ್ಟೇ, ನಾನು ಇರೋವರೆಗೂ ಅಮ್ಮನ್ ಸೇವೆ ಮಾಡ್ತೀನಿ ಅಂತ ಹೇಳಿದೀನಿ. ಯಾರ್ಗೇನೇ ಕಷ್ಟ ಇದ್ರೇನು ಅಮ್ಮನ್ನ ಬಂದ್ ಕೇಳಿದ್ರೆ ಪರಿಹಾರ ಮಾಡುತ್ತೆ. ಅಮ್ಮ ಕನ್ಸಲ್ ಬರ್ತಾಳೆ. ಅಮ್ಮ ಅವಳ ಅನುಗ್ರಹ ಇದ್ರೆ ನಮ್ಗೆ ಅಷ್ಟೇ ಸಾಕು. ಯಾರೇ ಒಂದ್ ಏನೇ ಕೇಳೋದಾದ್ರೆ ಬಂದ್ ಕೇಳ್ರಿ, ಅವ್ರಿಗೆ ಒಳ್ಳೇದಾಗುತ್ತೆ.
ಅಂಗಳಪರಮೇಶ್ವರಿ ದೇವಿಗೆ, ಅಂಗಳಪರಮೇಶ್ವರಿ ದೇವಿಗೆ, ಅಂಗಳಪರಮೇಶ್ವರಿ ದೇವಿಗೆ. ವೀಕ್ಷಕರಿಗೆ ಪರಿಸರ ಪ್ರೇಮಿ ಡಾಕ್ಟರ್ ಈಶ್ವರ್ ಎಸ್ ರಾಯುಡು ಮಾಡುವ ಅತ್ಯಂತ ಪ್ರೀತಿಯ ನಮಸ್ಕಾರಗಳು. ಈ ದಿನ ಅಂಗಳಪರಮೇಶ್ವರಿ ದೇವಸ್ಥಾನದ ಆವರಣದಲ್ಲಿ ಅಂಗಳಪರಮೇಶ್ವರಿ ದೇವಿಯ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡ್ತಾ ಇರೋದ್ರಿಂದ ಇದೇ ದಿವಸ ಒಂದು ಪವಿತ್ರವಾದ ದೇವಸ್ಥಾನದಲ್ಲಿ ಸ್ನೇಹಿತರ ಸಮ್ಮೇಳನ ಕಾರ್ಯಕ್ರಮದ ಜೊತೆಗೆ ವಿಶ್ವ ಸ್ನೇಹಿತರ ದಿನಾಚರಣೆ ಅಂಗವಾಗಿ ಈ ದಿವಸ ಎಲ್ಲ ಸ್ನೇಹಿತರು ನಾವು ಇಲ್ಲೆಲ್ಲ ಸೇರಿದ್ದೀವಿ. ಈ ಒಂದು ಕಾರಣ ಏನಪ್ಪಾ ಅಂತಂದ್ರೆ, ವಿಶೇಷವಾಗಿ ಅಂಗಳಪರಮೇಶ್ವರಿ ದೇವಸ್ಥಾನದಲ್ಲಿ ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ತಮ್ಮೆಲ್ಲರ ಕೈಯಿಂದ ತನು ಮನ ಧನವನ್ನ ಅರ್ಪಿಸುವಂತ ದೇವಸ್ಥಾನದ ಪದಾಧಿಕಾರಿಗಳು ಕೋರ್ತಾ ಇದ್ದಾರೆ. ಕಟ್ಟಡ ಕಾರ್ಯಕ್ರಮಗಳು ಕೂಡ ತಾವು ನೋಡ್ತಾ ಇದ್ದೀರಾ, ಕಣ್ಣು ಮುಂದೆನೆ ಇದೆ. ಭಗವಂತನ ಇಚ್ಛೆಯಂತೆ, ದೈವ ಸಂಕಲ್ಪದ ಇಚ್ಛೆಯಂತೆ ಇಲ್ಲಿನ ಬಡಾವಣೆಯ ಎಲ್ಲ ಬುದ್ಧಿಜೀವಿಗಳು, ಹಿರಿಯರು ಮತ್ತೆ ಕಿರಿಯರು, ವಿಶೇಷವಾಗಿ ಮಹಿಳಾ ಸದಸ್ಯರು, ಈ ದೇವಸ್ಥಾನದ ಪದಾಧಿಕಾರಿಗಳೆಲ್ಲ ಸೇರಿ ವಿವಿಧ ದೇವಸ್ಥಾನಗಳ ಎಲ್ಲಾ ಪದಾಧಿಕಾರಿಗಳು ಸೇರ್ಕೊಂಡು ಕಂಕಣ ಕಟ್ಕೊಂಡು ಈ ದೇವಸ್ಥಾನಕ್ಕೆ ಕಟ್ಟಡ ಒಂದು ಉತ್ತಮ ರೀತಿಯಲ್ಲಿ ಆಧ್ಯಾತ್ಮಿಕ ನೆಲೆಯಲ್ಲಿ ಬರಲಿ ಅಂತೇಳಿ ಎಲ್ಲರೂ ಪಣ ತೊಟ್ಕೊಂಡು ಬಂದಿದ್ದಾರೆ. ಇದು ಒಳ್ಳೆ ಬೆಳವಣಿಗೆ. ಎಲ್ಲ ಯುವಕರು ಇರೋದ್ರಿಂದ ಒಂದು ರೀತಿ ಮೆಚ್ಚುವಂತ ಕಾರ್ಯಕ್ರಮ ಮತ್ತೆ ಒಪ್ಪುವಂತ ಕಾರ್ಯಕ್ರಮ. ವಿಶೇಷವಾಗಿ ಈ ಒಂದು ಬಡಾವಣೆಯಲ್ಲಿ ಇಂಥ ದೇವಸ್ಥಾನಗಳಿಗೆ ಸನಾತನ ಹಿಂದೂ ಧರ್ಮದಲ್ಲಿ ಆಚಾರ ವಿಚಾರಗಳನ್ನ ಮತ್ತೆ ಈ ಪ್ರಾಂಗಣದ ಬಗ್ಗೆ, ಕಟ್ಟಡದ ಬಗ್ಗೆ, ಜೀರ್ಣೋದ್ಧಾರದ ಬಗ್ಗೆ ಮಾತನಾಡೋದಾದ್ರೆ ಇಲ್ಲಿ ಸರ್ವಧರ್ಮಗಳ ಎಲ್ಲ ಸಮುದಾಯದವರು ಬಂದಿದ್ದಾರೆ. ಇದೇ ವಿಶೇಷ. ಅಂದ್ರೆ ಇಲ್ಲಿನ ಜನ ಶಾಂತಿ ಪ್ರಿಯರಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ಮೈಗೂಡಿಸಿಕೊಂಡು ಸಂವಿಧಾನಬದ್ಧವಾಗಿ ನಾವೆಲ್ಲ ಶಾಂತಿ ಪ್ರಿಯರು, ಸಮಾನ ವಯಸ್ಕರು, ಸಮಾನ ಮನಸ್ಕರಂತೆಲ್ಲ ಇಲ್ಲಿ ಸೇರಿದ್ದೀವಿ. ತುಂಬಾ ಖುಷಿ ಕೊಡೋ ವಿಚಾರ. ಈ ಬಡಾವಣೆಯನ್ನ ಬಿತ್ತರ ಮಾಡಬೇಕು. ಇಲ್ಲಿ ನಡೀತಿರ್ತಕ್ಕಂಥ ಧಾರ್ಮಿಕ ಕೆಲಸಗಳಿಗೆ ನನ್ನ ಮಾಧ್ಯಮ ಮಿತ್ರರು, ಸಹೋದರ ಸಹೋದರಿಯರು, ಪ್ರಿಂಟ್ ಮಾಧ್ಯಮದವರು, ಎಲೆಕ್ಟ್ರಾನಿಕ್ ಮಾಧ್ಯಮದವರು ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ನನ್ನ ಸ್ನೇಹಿತರ ಪರವಾಗಿ, ದೇವಸ್ಥಾನದ ಪರವಾಗಿ ಅತ್ಯಂತ ಪ್ರೀತಿಯಿಂದ ನಮಸ್ಕಾರಗಳು ತಿಳಿಸುತ್ತಾ ಅವ್ರಿಗೊಂದು ಜೋರಾದ ಚಪ್ಪಾಳೆ ಬರಲಿ, ಕೃತಜ್ಞತೆಗಳು ಸಲ್ಲಿಸೋಣ. ನಿಮ್ಮ ಪ್ರಯತ್ನಕ್ಕೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಆತ್ಮಸಾಕ್ಷಿಯಾಗಿ, ಮನಸ್ಸಾಕ್ಷಿಯಾಗಿ, ಎದೆ ಮುಟ್ಟಿ ತೊಡೆ ತಟ್ಟಿ ಮನಸ್ಸು ಬಿಚ್ಚಿ ಹೇಳ್ತಾ ಇದ್ದೀನಿ, ನೀವೆಲ್ಲ ಒಳ್ಳೆ ಪ್ರಯತ್ನಕ್ಕೆ ಕೈ ಹಾಕಿದ್ರಿ. ನಿಮ್ ಜೊತೆ ನಾವು ಇರೋಣ. ನಾವೆಲ್ಲ ಸೇರಿ ಕಂಕಣ ಕಟ್ಕೊಂಡು ದೇವಸ್ಥಾನಕ್ಕೆ ಅಲ್ಪ ಕಾಣಿಕೆನ ಬಹುದೊಡ್ಡ ಕಾಣಿಕೆ ಮಾಡಿಕೊಂಡು ನಾವು ದೇವಸ್ಥಾನದ ಕಾರ್ಯಕ್ರಮಕ್ಕೆ ಮಾಡೋದಕ್ಕೆ ಈ ನಮ್ಮ ಗುರುಗಳಿಗೆ ಮತ್ತೆ ಮಹಿಳಾ ಭಕ್ತಾದಿಗಳಿಗೆ, ನನ್ನ ಮಾಧ್ಯಮದ ಮಿತ್ರರು ಮತ್ತೆ ಈ ದೇವಸ್ಥಾನಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕರಿಸಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ, ಗ್ರಾಮದ ಹಿರಿಯರಿಗೆ, ಬುದ್ಧಿಜೀವಿಗಳಿಗೆ, ಸಂಘ ಸಂಸ್ಥೆಯವರಿಗೆ ಎಲ್ಲರಿಗೂ ಪ್ರೀತಿಯಿಂದ ನಾನು ನಮಸ್ಕರಿಸ.